ಇವರೆಲ್ಲ ಪಾಲಿಸ್ತಾ ಇದ್ದಾರೆ ಇವಾಗ. ಈಗ ಮನುವಾದಿಗಳು ನಾವು ಹೇಳ್ತೀವಿ, ಬ್ರಾಹ್ಮಣರು ಮಾಡ್ತೀವಿ, ಬ್ರಾಹ್ಮಣರು ಯಾರು ಹಳ್ಳಿ ಒಳಗಿಲ್ಲ. ಅವರು ಇವ್ರ ತಲೆ ಪಕ್ಕ ಫೀಡ್ ಮಾಡಕಸಿಂದ ಇವತ್ತ ಆ ಮನುವಾದವನ್ನ ಇವತ್ತ ನಮ್ಮ ಅಣ್ಣತಮ್ಮರು ಇವತ್ತ ಇವತ್ತು ಶೂದ್ರ ಸಮಾಜ.
ಬಹಳ ಉದ್ದಟದಿಂದ ಮಾತಾಡಿದ್ದಾರೆ. ಅದು ಆಯ್ತು. ಅದಾದ್ಮೇಲೆ ಆ, ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕದ ಅಧ್ಯಕ್ಷರಾದಂಥ ಇವರು ಏನು ನಮ್ಮ ಎನ್ ಕೆ ಅರ್ಜುನ್ ಅಂತ ಇದ್ದಾರೆ, ಅವರು ಫೇಸ್ಬುಕ್ಕಲ್ಲಿ ಆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಆ ವಿಡಿಯೋ ಅಪ್ಲೋಡ್ ಮಾಡಿದಾಗ ಇಡೀ ರಾಜ್ಯ ತುಂಬದೆಲ್ಲ ಮತ್ತು ಜಿಲ್ಲೆ ತುಂಬ ಎಲ್ಲ ಅದು ವೈರಲ್ ಆಗಿದೆ. ವೈರಲ್ ಆದಾಗ ಎಲ್ಲ ಪೊಲೀಸ್ ಇಲಾಖೆದವರಾಗಿರ್ಬೋದು, ಇವತ್ತು ತಹಸೀಲ್ದಾರ್ ಅವರಾಗಿರ್ಬೋದು, ಮತ್ತು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಎಲ್ಲ ಎಚ್ಚೆತ್ತುಕೊಂಡಿದ್ದಾರೆ, ಅದೆಲ್ಲ ಗಮನಿಸಿದ್ದಾರೆ. ಆದರೆ ಇಲ್ಲಿ ದುರಂತ ಏನಪ್ಪ ಅಂತಂದ್ರೆ, ಅವತ್ತು ಪೊಲೀಸ್ ಅಧಿಕಾರಿಗಳು ನಮ್ಮ ಶರಣಬಸಪ್ಪ ಕೂಡ್ಲಾ ಸಾಹೇಬರು ಕಿಣ್ಣಿ ಸುಲ್ತಾನ್ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಏನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಆ ಗ್ರಾಮದವರಿಗೆ ಬನ್ನಿ ಕಂಪ್ಲೇಂಟ್ ಕೊಡಿ, ನಾವು ಇದನ್ನು ಕಂಪ್ಲೇಂಟ್ ತಗೋತೀವಿ ಅಂತಕ್ಕಂಥದ್ದು ಹೇಳಿ ಅವತ್ತು ನಾನು ಕೂಡ ಅದೇ ಜಾಗದಲ್ಲಿ ಇದ್ದೆ. ಒಂದು ಮೂರ್ನಾಲ್ಕು ಹುಡುಗರನ್ನ ಅವರು ವೆಹಿಕಲಲ್ಲಿ ಕರ್ಕೊಂಡೊಯ್ದು ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಎಫ್ I R ಮಾಡಿ ಮಾಡಿದ್ರು. ಈಗ atrocity act F I R ಮಾಡುವಾಗ ಆ ಅಟ್ರಾಸಿಟಿ ಆ್ಯಕ್ಟಲ್ಲಿ ಯಾವ್ಯಾವ ಆ್ಯಕ್ಟ್ ಹಾಕಬೇಕು ಮತ್ತು ಇದು ಜಾತಿ ನಿಂದೇನು, ಒಂದು ಕಟಿಂಗ್ ಸೆಲೂನ್ ಮಾಡಲ್ಲತ್ತಂದ್ರೆ ಇದು ಜಾತಿ ನಿಂದನೆ, ಎಲ್ಲರಿಗೆ ಮಾಡಿಬಿಟ್ಟು ನಮಗೆ ಮಾಡಲ್ಲತ್ತಂದ್ರೆ ಇದು ಜಾತಿ ನಿಂದನೆ ಇಲ್ಲ, ಮತ್ತೆ ಇನ್ನೇನು ಏನು ನಾವು ದುಡ್ಡು ಕೊಡಲ್ವಾ? ಅವರು ಡಿ ಎಸ್ ಪಿ ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಅಲ್ಲಿ ಅಟ್ರಾಸಿಟಿ ಆ್ಯಕ್ಟ್ ಅಲ್ಲಿ ರಿಜಿಸ್ಟರ್ ಮಾಡಿ ಎಫ್ I R ಮಾಡಿ ಎಫ್ I R ಅವತ್ತು ಕೊಟ್ಟಿದ್ದಾರೆ. ಎನ್ ಕೆ ಅರ್ಜುನ್ ಅವರು ಕೂಡ ಸ್ಥಳಕ್ಕೆ ಧಾವಿಸಿ ಅಲ್ಲಿ ಹೋಗ್ಯಾರ. ಅದು atrocity act F I R ಆಗ್ಬಿಟ್ಟು ಒಂದೇ ದಿನದಲ್ಲಿ ಜೈಲಿಗೆ ಕಳಿಸಿ ಆರೋಪಿಯನ್ನ ಮತ್ತೆ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಪ್ರಶ್ನೆ ಇಷ್ಟೇ, ಅಟ್ರಾಸಿಟಿ ಆಕ್ಟ್ ಅಂದ್ರೆ ಈ ದೇಶದಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ಇಡೀ ದೇಶದ ಜನರಿಗೆ ಗೊತ್ತಿದೆ. ಆದ್ರೆ ತಾವು ಪೊಲೀಸ್ ಅಧಿಕಾರಿಗಳು ಅಲ್ಲಿ ಏನಾಗಿದೆ ಅಂತಕ್ಕಂಥದ್ದು ಕೂಡ ತಮ್ಮ ಗಮನಕ್ಕಿದೆ. ಯಾವ್ಯಾವ ಸೆಕ್ಷನ್ ಹಾಕ್ಬೇಕಂತಕ್ಕಂಥದ್ದು ತಮ್ಮ ತಮ್ಗೆ ಅಧಿಕಾರ ಇದೆ. ಆದ್ರೆ ಕಾಟಾಚಾರಕ್ಕೆ ಮಾತ್ರ ಒಂದು ಸೆಕ್ಷನ್ ಅಲ್ಲಿ ಹಾಕ್ಬಿಟ್ಟು ಎರಡನೇ ದಿನಕ್ಕೆ ಆರೋಪಿಯನ್ನ ಬಿಡುಗಡೆ ಮಾಡ್ತೀರಿ, ಅದು ಕೋರ್ಟ್ ಮುಖಾಂತರ ಬಿಡುಗಡೆ ಮಾಡಿದ್ರೆ ಅದೊಂದು ಪ್ರಶ್ನೆ. ಆದ್ರೆ ಸಮಾಜಕ್ಕೆ ಯಾವ ರೀತಿ ಇದು ಸಂದೇಶ ಹೋಗ್ತದೆ? ಏ ನಡಿಯಪ್ಪ, ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಕಟಿಂಗ್ ಮಾಡ್ಲತ್ತಾಳ ಅವರೆಲ್ಲ ದಲಿತ ಸಮಾಜದವ್ರು ಹೋಗಿ ಸಮಾಜದವ್ರು ಹೋಗಿ ಕೇಸ್ ಮಾಡಿಬಿಟ್ರು. ಒಂದಿನ ಒಂದೇ ಒಂದೇ ಜೈಲ್ ಜೈಲ್ದಾಗ ಇಟ್ಕೊಂಡು ಎರಡನೇ ದಿನಕ್ಕೆ ಬೇಲ್ ತಗೊಂಡು ಹೊರಗಡೆ ಬಂದೆ, ಅವ್ರೇನ್ ಮಾಡ್ತಾರ ಅಂತಕ್ಕಂಥದ್ದು ಇದು ಬಹಳ ಒಂದು ಕೆಟ್ಟ ಸಂದೇಶ ಸಮಾಜದಲ್ಲಿ ಹೋಗ್ತದ. ಅದಕ್ಕಾಗಿ ದಯಮಾಡಿ ಇವತ್ತ ಕಿಣ್ಣಿ ಸುಲ್ತಾನದ ಸುಮಾರು ಇಪ್ಪತ್ತೈದು ಮೂವತ್ತು ಯುವಕರು ಕಲಬುರಗಿ ಜಿಲ್ಲಾಕ್ಕೆ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡೋದ್ರ ಜೊತೆಗೆ ಈ ಗ್ರಾಮದಲ್ಲಿ ಏನೇನ್ ನಡೆದಿದೆ ಬಹಳ ಸವಿಸ್ತಾರವಾಗಿ ಅವ್ರ ಜೊತೆ ಮಾತಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಎಸ್ ಪಿ ಅವರು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಗಮನಕ್ಕೆ ತಂದು ಅಲ್ಲಿ ಏನೇನಾಗಿದೆ ಅಂತಕ್ಕಂಥದ್ದು ಬಹಳ ಸವಿಸ್ತಾರವಾಗಿ ಮಾತಾಡಿ ಮತ್ತೆ ಜೆ ಡಿ ಅವರಿಗೂ ಭೇಟಿಯಾಗಿ ಮಾತಾಡಿ ಎಲ್ಲ ಮಾಡಿದ್ದಾರೆ. ಈಗ ಅದಕ್ಕೊಂದು ಮೀಟಿಂಗ್ ಅರೇಂಜ್ಮೆಂಟ್ ಮಾಡಿ ಮೀಟಿಂಗ್ ಕರೆದು ಅದು ಏನದ ನಾನು ಅಧಿಕಾರಿಗಳನ್ನ ಸ್ಪಾಟಿಗೆ ಕಳಿಸಿ ಮತ್ತೊಮ್ಮೆ ತನಿಖೆ ಮಾಡ್ತೀನಿ ಅಂತಕ್ಕಂಥದ್ದು ಜಿಲ್ಲಾಧಿಕಾರಿಗಳು ಭರವಸೆ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ ಮತ್ತು ಹೃದಯಪೂರ್ವಕ ಭೀಮವಂದನೆಗಳು. ನಾನು ಕಿಣಿ ಸುಲ್ತಾನ್ ಗ್ರಾಮದ ಮೂಲ ನಿವಾಸಿ ಮಲ್ಲಿಕಾರ್ಜುನ್ ಎಸ್ ರಿಂಗೇರಿ ಅಂತ. ನಾನು <clears throat> ಭಾಳ ದಿವಸದಿಂದ ಈ ಹೋರಾಟ ಮಾಡಬೇಕು ಮಾಡಬೇಕು ಅಂತ ಅನ್ಕೊಂತಿದ್ವಿ. ಕಾರಣ ಏನಂತಂದರೆ, ಸುಮಾರು ಒಂದು ಇಪ್ಪತ್ತು ಮೂವತ್ತೈದು ವರ್ಷದ ಹಿಂದೆ ನಮ್ಮ ಪೂರ್ವಿಕರು ಅಲ್ಲಿ ಚೌರ ಮಾಡ್ಕೊಂಡು ಹೋಗಿದ್ರು, ಸೇವಿಂಗು ಮತ್ತು ಕಟ್ಟಿಂಗ್ ಮಾಡ್ಕೊಂಡು ಹೋಗಿದ್ರು. ಹೋದಾಗ ಏನಾಗಿತ್ತು ಅಂತಂದರೆ, ಅವ್ರು ಕೇಳಿದಾಗ ನಾವು ನಿಮಗೆ ಕಟ್ಟಿಂಗ್ ಮಾಡಲ್ಲ ಅಂತ ಹೇಳಿದರು. ಆವಾಗೂ ಕೂಡ ಒಂದು ಸರ್ತಿ ಸಂಘರ್ಷ ಆಗಿದೆ, ಆಗಿಲ್ಲ ಅಂತಲ್ಲ. ಆವಾಗಿನ ಈಗಿನ ಕಾಲದ ಮಟ್ಟಕ್ಕೆ ಅಲ್ಲಿ ವ್ಯವಸ್ಥೆಗಳಿರಲಿಲ್ಲ, ಸುರಕ್ಷಿತ ವ್ಯವಸ್ಥೆಗಳಿರಲಿಲ್ಲ, ಅವ್ರಿಗೆ ಅಷ್ಟು ಅರಿವು ಇರಲಿಲ್ಲ. ಅವಾಗ ಏನು ಮಾಡಿದ್ರು ಅಂದರೆ, ಅವರು ಮೂರು ತಿಂಗಳ ಕಾಲ ಆ ಅಂಗಡಿಗಳನ್ನು ಮುಂಗಟ್ಟುಗಳನ್ನು ಬಂದ್ ಮಾಡಿಬಿಟ್ಟು ಬಹಿಷ್ಕಾರ ಮಾಡಿದ್ರು ನಮ್ಮನ್ನು. ನಾವು ಮಾಡೋದೇ ಇಲ್ಲ, ಬೇಕಾದ್ರೆ ಅಂಗಡಿನೇ ಮುಚ್ಚಿಬಿಡ್ತೀವಿ ಹೊರತು ನಿಮ್ಮನ್ನ ನಾವು ಕಟ್ಟಿಂಗು ಸೇವಿಂಗ್ ಮಾಡೋದಿಲ್ಲ ಅಂತ ಬಂದ್ ಮಾಡಿದ್ರು. ಅದೊಂದಾದ್ಮೇಲೆ ಮತ್ತೆ ಅವರು ಮೂರು ತಿಂಗಳ ತದನಂತರ ಮತ್ತೆ ಅವ್ರು ನಿಧಾನವಾಗಿ ನಿಧಾನ ಮಂದಗತಿಯಿಂದ ನಾವೆಲ್ಲ ಅರ್ಥ ಮರ್ತು ಹೋದ್ವಲ್ಲ ಅಂತ ಘಟನೆ ಇಟ್ಕೊಂಡು ನಿಧಾನವಾಗಿ ಮತ್ತೆ ಪ್ರಾರಂಭ ಮಾಡಿದ್ರು. ಪ್ರಾರಂಭ ಮಾಡಿದ್ಮೇಲೆ ನಾವು ಯಾರೋ ಹೋಗ್ಲಿಲ್ಲ ಅವಾಗ, ಯಾಕಂದ್ರೆ ನಾವು ಹೋಗೋ ಅವಶ್ಯಕತೆ ಬರಲಿಲ್ಲ. ಏನಕ್ಕಂದ್ರೆ ನಾವು ನಮ್ಮ ಹತ್ತಿರ ಇರೋದಂಥ ಆಳಂದ ತಾಲೂಕು ನಮ್ಗೆ ನಿಯರ್ ಆಗುತ್ತೆ, ಅಲ್ಲಿ ಹೋಗ್ಬಿಟ್ಟು ನಾವು ಕಟ್ಟಿಂಗು ಸೇವಿಂಗ್ ಮಾಡ್ಕೊಂತೀವಿ. ಮತ್ತೆ ಇನ್ನೊಂದು ಏನಂತಂದ್ರೆ, ನಾನು ಮೂಲ ನಿವಾಸಿ ಆದಿದ್ರು ಕೂಡ ನಾನು ಇಷ್ಟು ವರ್ಷ ಕೂಡ ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದೆ, ಒಂದು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ಕೊಂಡಿದ್ದೆ. ಅಲ್ಲಿ ಲಾಕ್ಡೌನ್ ಟೈಮಿಂದ ನಮ್ಮ ಕಂಪ್ನಿ ಕ್ಲೋಸ್ ಆದ ನಂತರ ನಾನು ಮರಳಿ ಮತ್ತೆ ನಮ್ಮ ಗುಡಿಗೆ ಬಂದಾಗ ಇಲ್ಲಿ ಬಂದು ನಾನು ಎರಡು ವರ್ಷ ಆಯಿತು. ಎರಡು ವರ್ಷ ಆದಮೇಲೆ ಒಂದು ಆರು ತಿಂಗಳ ಹಿಂದೆ ಈ ಎಕ್ಸಾಮ್ ಟೈಮ್ನಲ್ಲಿ ನಮ್ಮ ಎಚ್ ಎಮ್ ಅವರು ಬಂದಿದ್ದಾರೆ, ಬೇರೆಯವರು ಹೊಸಬರು ಬಂದಿದ್ದಾರೆ. ಸಿಸ್ಟಮೆಟಿಕ್ ಆಗಿ ನಮ್ಮ ಸ್ಕೂಲ್ ಒಳಗೆ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ತಿಳ್ಕೊಂಡವರು ಮಕ್ಕಳನ್ನ ಒಂದು ವ್ಯವಸ್ಥೆ ವೃತ್ತಿಯಿಂದ, ಒಂದು ಸಡದಿದ್ದೆಯಿಂದ, ಒಂದು ಒಳ್ಳೆ ನಡತೆಯಿಂದ ನಮ್ಮ ಸ್ಕೂಲ್ ಕಾಣಬೇಕು ಅನ್ನೋ ಉದ್ದೇಶ ಇಟ್ಕೊಂಡವರು ಯಾರೇ ಮಕ್ಕಳು ಬಂದ್ರು ನೀಟಾಗಿ ಡಿಸಿಪ್ಲಿನ್ ಆಗಿ ನೀವು ಕಟ್ಟಿಂಗ್ ಮಾಡ್ಕೊಂಬನ್ರಿ, ಸೇವಿಂಗ್ ಇದು ಉಗುರು ಕಟ್ ಮಾಡ್ಕೊಂಬನ್ರಿ, ಒಳ್ಳೆ ಬಟ್ಟೆ ಹಾಕೊಂಬನ್ರಿ ಅಂತ ಒಂದು ತಿಳಿ ಬುದ್ಧಿ ಹೇಳಿದ್ದಾರೆ. ಅದೇ ಥರ ನಮ್ಮದು ನಮ್ಮ ಸಮುದಾಯದ ಒಂದು ಯುವಕ ಹಾಗೆ ಹೋಗಿದ್ದಾನೆ. ಅವನು ತಲೆಯಲ್ಲೆಲ್ಲ ಕೂದಲೆಲ್ಲ ಹಂಗೆ ಇಟ್ಕೊಂಡ್ಬಿಟ್ಟು ಹೋಗಿದಾಗ ಮಕ್ಕಳನ್ನ ಕೇಳಿದ್ದಾರೆ, ಎಲ್ಲ ಕರ್ಬಿಟ್ಟು ಯಾಕಪ್ಪ ನೀನು ಕಟ್ಟಿಂಗ್ ಮಾಡ್ಕೊಂಬಂದಿಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ದಾರೆ, ಸರ್ ನಾವು ಕಟ್ಟಿಂಗ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಭಾನುವಾರ ಹೋಗ್ತೀನಿ ಸರ್, ನಮ್ಮಮ್ಮ ದುಡ್ಡು ಕೊಟ್ಟಿಲ್ಲ ನನಗೆ ಅಂತ ಹೇಳಿದ್ರು. ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದಾಗ ಅವ್ರ ಅಪ್ಪ ಅವ್ರು ಏನಂದ್ರೆ ಅಂದ್ರೆ, ದುಡ್ಡು ಕೊಟ್ಟಕ್ಕೆ ಏನಕ್ಕಪ್ಪ ಹೋಗ್ಬೇಕು, ಆಳಂದಕ್ಕೆ ಹೋಗ್ಬೇಕಾ ನೀನು ಕಟ್ಟಿಂಗ್ ಮಾಡ್ಕೋಬೇಕು, ಅಂದಿಲ್ಲ ತಡ್ಕಲಕ್ಕೆ ಹೋಗ್ಬೇಕಾ, ನಮ್ಮ ಗ್ರಾಮದಲ್ಲಿ ಮೂರು ಅಂಗಡಿಗಳಿದಾವ, ನಾಲ್ಕು ಅಂಗಡಿಗಳಿದಾವ, ನೀನು ಹೋಗಲ್ಲ ಕಟ್ಟಿಂಗ್ ಮಾಡಿಸ್ಕೋಬೋದಲ್ಲ ಅಂತ ಹೇಳಿದಾಗ ಆ ಮಗು ಒಂದು ಕ್ವಶನ್ ಮಾಡಿದಾಗ ಮಗುಗೆ ಮಗು ಉತ್ತರ ಕೊಟ್ಟಿದೆ ಅವ್ರಿಗೆ, ಸರ್ ನಮ್ಮ ಸಮುದಾಯದವರಿಗೆ ಕಟ್ಟಿಂಗ್ ಇದುವರೆಗೂ ಮಾಡಿಲ್ಲ ಸರ್, ನಾವು ಮಾಡಿಸ್ಕೊಂಡು ಇಲ್ಲ ಸರ್, ನಮ್ಗೆ ಅದು ಗಮನಕ್ಕೆ ಇಲ್ಲ ಅಂತ ಹೇಳಿದ್ರು. ನಾನು ಸುಮಾರು ದಿವಸದಿಂದ ಇದು ಚರ್ಚೆ ಮಾಡಿದ್ದೀನಿ ನಮ್ಮ ಗ್ರಾಮದಲ್ಲಿ, ಹಿರಿಯರನ್ನು ನಾನು ಕೇಳಿದ್ದೀನಿ, ಕೆಲವೊಬ್ಬರು ನಾನು ಮಾತಾಡ್ಸಿದ್ದೀನಿ, ಬುದ್ಧಿಜೀವಿಗಳೆಲ್ಲ ಕೇಳ್ಕೊಂಡಿದ್ದೀನಿ ನಾನು. ನೋಡಿ ಸರ್ ಈ ಥರ ಆಗಿದೆ, ಈ ಸಮಸ್ಯೆಗೆ ನಾವು ಪರಿಹಾರ ಕಂಡ್ಕೋಬೇಕು, ಎಷ್ಟು ದಿವಸ ಅಂತ ಹಿಂಗೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತಾ? ಈ ಸುಮ್ಮನೆ ಕುತ್ಕೊಂಡ್ರೆ ನಾವು ಮತ್ತೆ ಅವ್ರು ಇನ್ನೂ ಹೆಚ್ಚಿಗೆ ಮಾಡ್ತಿರ್ತಾರೆ. ಇದು ಇವತ್ತು ಬರೀ ಕಟ್ಟಿಂಗ್ ಆಗ್ಬೋದು, ಮತ್ತೆ ನಾಳೆ ಅಂಗಡಿ ಮುಂಗಟ್ಟುಗಳಾಗಬಹುದು, ಇಲ್ಲಾಂದ್ರೆ ಹೋಟೆಲ್ಗಳಾಗ್ಬೋದು, ಇಂಥದ್ದೆಲ್ಲ ತೊಂದರೆ ಆಗ್ತದ. ನಾವು ಮಾಡೋಣ ಅಂತಂದಾಗ ನೋಡು ಇವಾಗ ಮಾಡ್ತಿದ್ರೆ ನೀನು ಒಬ್ಬನೇ ಆಗ್ಬೇಕು, ನಿಮ್ಗೆ ಯಾರು ಬೆಂಬಲಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಹಾಗೆ ದಬಾಯಿಸ್ಕೊಂಡೇ ಬಂದರು. ದಬಾಯಿಸ್ಕೊಂಡು ಬಂದಾಗ ಇವು ಮತ್ತೆ ರೀಸೆಂಟಾಗಿ ನನಗೂ ಅನಿಸ್ತು, ನನಗೆ ಬೆಂಗಳೂರಿಗೆ ಅರ್ಜೆಂಟ್ ಹೋಗಬೇಕಾಗಿತ್ತು, ಅವಾಗ ನನಗೆ ಸೇವಿಂಗ್ ಕಟ್ಟಿಂಗ್ ಮಾಡಬೇಕಾಗಿತ್ತು.
ನನಗಲ್ಲಿ ಅವ್ರ ಅಂಗಡಿ ಮುಚ್ಚಿದ್ರು, ಮತ್ತೆ ಹೋಗೋಕ್ಕಾಗಲಿಲ್ಲ. ನನಗೆ ಅರ್ಜೆಂಟ್ ಅನಿವಾರ್ಯ ಕಾರಣ ನಾನು ಮತ್ತೆ ಇಲ್ಲಿಂದ ನೇರವಾಗಿ ಬೆಂಗಳೂರಿಗೆ ಹೋಗ್ಬಿಟ್ಟು ನಾನು ಕಟಿಂಗ್ ಸೇವೆ ಮಾಡ್ಕೊಂಡಿದ್ದೀನಿ. ಆಳಂದಲ್ಲೂ ಮಾಡ್ಕೊಳಕ್ಕಾಗಿಲ್ಲ ಅಷ್ಟೊಂದು.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ವಿಷಯ ಏನಂದ್ರೆ, ಇವತ್ತಿನ ದಿವಸ ನಮಗೆಲ್ಲ ಗೊತ್ತಿದ್ದ ವಿಷಯ ಏನಿದು, ನಮ್ಮ ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕಿನ ಏನ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ನಮ್ಮ ದಲಿತ ಸಮುದಾಯದ ಯುವಕರು ಮತ್ತೆ ನಮ್ಮ ಶಾಲೆ ಹೋಗುವಂತ ಮಕ್ಕಳು ಅಲ್ಲಿ ಸುಮಾರು ವರ್ಷಗಳಿಂದ, ಇದೇನು ಇವತ್ತು ನಾಳಿಂದಲ್ಲ, ಸುಮಾರು ವರ್ಷಗಳಿಂದ ನಮ್ಮ ದಲಿತ ಸಮುದಾಯದವರಿಗೆ ಅವರು ಕಟಿಂಗ್ ಮಾಡ್ಕೊಳಕ್ ಹೋದ್ರೆ ನಿಮಗ್ ನಾವು ಕಟಿಂಗ್ ಮಾಡೋದೇ ಇಲ್ಲ, ನಮ್ಮ ನಮಗೆ ಮೇಲಿಂದ ಆರ್ಡರ್ ಇದೆ, ನಮಗೆ ಪರ್ಮಿಷನ್ ಇಲ್ಲ, ನಾವು ಕಟಿಂಗ್ ಮಾಡಲ್ಲ. ಯಾಕೆ ಸ್ವಾಮಿ, ನಮಗ್ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಜಾಸ್ತಿ ಕಳೆದ್ರು ಕೂಡ ಇನ್ನು ಎಲ್ಲಿ ಬದುಕ್ತಾ ಇದೀವಿ ನಾವು? ಯಾಕೆ ನಾವು ಮನುಷ್ಯರಲ್ವಾ? ನಮಗೂ ಜೀವ ಇಲ್ವಾ? ನಾವು ಮಾನ ಮನುಷ್ಯತ್ವ ಇಲ್ವಾ ನಮ್ಗೆ? ಯಾಕೆ ನಾವು ನಮ್ಮ ನಮ್ಮ ನೀವು ಅತಿ ಪ್ರಾಣಿ ಪ್ರಾಣಿಗಳ ಪ್ರಾಣಿಗಳಕ್ಕಿಂತ ಕೀಳಾಗಿ ನೋಡ್ತೀರಿ ನೀವು? ಇದೇ ತರ ಈ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಏನ್ ಆ ವ್ಯಕ್ತಿ ಆ ಮೇಲ್ಜಾತಿಯವನು ಅಥವಾ ಆ ವ್ಯಕ್ತಿ ಏನೇ ಆಗಿರ್ಲಿ, ನಮ್ಮ ನಮ್ಮ ಸಮುದಾಯಕ್ಕೆ ಇಷ್ಟು ಕೀಳಾಗಿ ನೋಡ್ತಾ ಇದಾರೆ ಅಂದ್ರೆ ನಮ್ಮ ಸಮುದಾಯದಕ್ಕೆ ನಮ್ಮ ಇರೋಂತ ಕೆಲವೊಂದು ಲೀಡರ್ಗಳಿಗೆ ನಾಚಿಕೆ ಆಗುವಂತ ಸಂಗತಿ ಇದು. ದಯವಿಟ್ಟು ನಾನ್ ಹೇಳ್ತಾ ಇದ್ದೀನಿ, ಈ ಇಷ್ಟು ಈ ಸ ಈ ವಿಷಯ ನಡೆದು ಇಷ್ಟು ದಿನಗಳಾದ್ರೂ ಕೂಡ ಅಲ್ಲಿ ಆ ತಾಲೂಕು ಸಂಬಂಧಪಟ್ಟಂತ ಶಾಸಕರು ಯಾರು, ನಮ್ಮ ಆರ್ ಪಾಟೀಲ್ ಅವರು, ಪಾಟೀಲ್ ಸಾಬ್ರು ಆ ಸ್ಥಳಕ್ಕೆ ಹೋಗಿ ಇನ್ನೂವರೆಗೂ ವೆರಿಫಿಕೇಶನ್ ಮಾಡಿಲ್ಲ. ಅಲ್ಲಿ ಏನಾಗಿದೆ ಸಮುದಾಯಕ್ಕೆ? ಯಾಕೆ ಸ್ವಾಮಿ ನೀವು ಬರೀ ವೋಟಿಂಗ್ ಮಾತ್ರ ಬರ್ತೀರಾ ಆ ಗ್ರಾಮಕ್ಕೆ? ಯಾಕೆ ನಮ್ದ ನಮ್ ಸಮುದಾಯಕ್ಕೆ ಅನ್ಯಾಯ ಆದಾಗ ನಿಮ್ಗೆ ನೆನ್ಪೆ ನೆನಪೇ ಬರಲ್ವಾ ಅವ್ರು ಯಾರು? ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಏನು ವಿಷಯ ಇವಾಗ ಎಫ್ ಐ ಆರ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆ ವ್ಯಕ್ತಿಗೆ ಬೇಲ್ ಆಗುತ್ತೆ ಅಂದ್ರೆ ನಮ್ಮ ಅಟ್ರಾಸಿಟಿ ಕೇಸಿಗೆ ಏನಿದೆ ಅದು ನಮಗ್ ಬೇಕು ಫಸ್ಟ್ ಆಫ್ ಆಲ್. ಹಾಗಾಗಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನೀವು ಪದೇ ಪದೇ ನಮ್ಮ ದಲಿತ ವರ್ಗದವರಿಗೆ, ನಮ್ಗ ಕೆಳ ಸಮುದಾಯದವರಿಗೆ ನಮ್ಮ ಹಿಂಗಂತೇಳಿ ಕೀಳು ಭಾವನೆಯಿಂದ ನೀವು ನೋಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ. ಇನ್ನು.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.